ಕೂಡಿಗೆಯಲ್ಲಿ ಶ್ರದ್ಧಾ ಭಕ್ತಿಯ ರಂಜಾನ್ ಆಚರಣೆ. ಕೂಡಿಗೆಯ ಮುಹಿದ್ದೀನ್ ಜುಮ್ಮಾ ಮಸೀದಿಯಲ್ಲಿ ಮುಸಲ್ಮಾನ ಬಾಂಧವರು ತಮ್ಮ ಪವಿತ್ರವಾದ ರಂಜಾನ್ ಆಚರಣೆಯನ್ನು ಸೋಮವಾರ ಶ್ರದ್ಧಾ ಭಕ್ತಿಯಿಂದ ಆಚರಿಸಿದರು. ಮಸೀದಿಯಲ್ಲಿ ವಿಶೇಷ ಪ್ರಾರ್ಥನೆ ಸಲ್ಲಿಸಲಾಯಿತು. ಧರ್ಮಗುರುಗಳು ಧರ್ಮ ಸಂದೇಶ ನೀಡಿ ಹಬ್ಬದ ಆಚರಣೆ ಕುರಿತು ವಿವರಿಸಿದರು. ಲೋಕ ಕಲ್ಯಾಣಕ್ಕಾಗಿ ಎಲ್ಲರೂ ಪ್ರಾರ್ಥಿಸುವಂತೆ ಕರೆ ನೀಡಿದರು. ಪರಸ್ಪರ ಆಲಿಂಗನದ ಮೂಲಕ ಹಬ್ಬದ ಶುಭಾಶಯವನ್ನು ಹಂಚಿಕೊಂಡ ಮುಸಲ್ಮಾನ ಬಾಂಧವರು ಕುಟುಂಬ ವರ್ಗ ಹಾಗೂ ಸ್ನೇಹಿತರೊಂದಿಗೆ ವಿಶೇಷ ಖಾದ್ಯಗಳನ್ನು ಸವಿದರು. ಕಳೆದ ಒಂದು ತಿಂಗಳ ಕಾಲ ರಂಜಾನ್ ಉಪವಾಸಕ್ಕೆ ತೆರೆ ಎಳೆದಿದ್ದಾರೆ. ಹಬ್ಬದ ಅಂಗವಾಗಿ ಹೊಸ ಬಟ್ಟೆಗಳನ್ನು ತೊಟ್ಟು ಪರಸ್ಪರ ಶುಭಾಶಯ ವಿನಿಮಯ ಮಾಡಿಕೊಂಡರು. ಹಬ್ಬದ ಅಂಗವಾಗಿ ಮುಸಲ್ಮಾನ ಬಾಂಧವರ ಮನೆ ಮನೆಗಳಲ್ಲಿ ತಹರೇವಾರಿ ಭಕ್ಷ್ಯ ಭೋಜನ ಸಿದ್ಧಪಡಿಸಿ ನೆರೆಹೊರೆಯವರು, ಸ್ನೇಹಿತರು ಹಾಗೂ ಬಂಧು ಮಿತ್ರರನ್ನು ಆಹ್ವಾನಿಸಿ ಉಣಬಡಿಸಿ ಸಂಭ್ರಮಿಸಿದರು. ಈ ಬಾರಿ ಹಿಂದೂಗಳ ಬಹುಮುಖ್ಯ ಹಬ್ಬ ಯುಗಾದಿ ಹಬ್ಬ ಹಾಗೂ ಮುಸಲ್ಮಾನರ ಪವಿತ್ರ ಹಬ್ಬ ರಂಜಾನ್ ಆಚರಣೆ ಒಟ್ಟೊಟ್ಟಿಗೆ ಇದ್ದದ್ದು ವಿಶೇಷವಾಗಿತ್ತು. ಪೊಲೀಸ್ ಇಲಾಖೆಯಿಂದ ಸೂಕ್ತ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಕೂಡಿಗೆ ಗ್ರಾಮ ಪಂಚಾಯತ್ ಸದಸ್ಯ ಟಿಪಿ ಹಮೀದ್ ಮಾತನಾಡಿ, ಹಿಂದಿನಿಂದಲೂ ಎಲ್ಲ ಧರ್ಮದವರು ಜಾತಿ ಭೇದವಿಲ್ಲದೆ ಎಲ್ಲರೂ ಒಂದಾಗಿ ಬಾಳುವುದರ ಮೂಲಕ ಸೌಹಾರ್ದತೆಗೆ ಸಾಕ್ಷಿಯಾಗಿದ್ದಾರೆ. ಹಬ್ಬಗಳು ಒಟ್ಟೊಟ್ಟಿಗೆ ಆಚರಿಸಿ ಪರಸ್ಪರ ಪ್ರೀತಿ ಹಂಚಿಕೊಂಡು ಶಾಂತಿಯಿಂದ ಜೀವನ ಸಾಗಿಸುತ್ತಿದ್ದು, ಸೌಹಾರ್ದತೆ ವಿಲೀನಗಳು ನಮ್ಮಲ್ಲಿ ಇನ್ನೂ ಹೆಚ್ಚು ಪ್ರೀತಿ ಬಾಂಧವ್ಯ ವೃದ್ಧಿಗೆ ಸಹಕಾರಿಯಾಗಲಿದೆ. ಇನ್ನು ಮುಸ್ಲಿಂ ಬಾಂಧವರು ವರ್ಷಕ್ಕೆ ಎರಡು ಹಬ್ಬಗಳ ವಿಶೇಷವಾಗಿ ಆಚರಿಸುವ ಮೂಲಕ ಹಬ್ಬಗಳು ರಂಜಾನ್ ಮತ್ತು ಬಕ್ರೀದ್ ಹಬ್ಬದ ವೇಳೆ ಎಲ್ಲರೂ ಒಟ್ಟಿಗೆ ಪ್ರಾರ್ಥನೆ ಸಲ್ಲಿಸುತ್ತೇವೆ. ಸರ್ವ ಧರ್ಮೀಯರನ್ನು ಕರೆಸಿ ಅವರೊಟ್ಟಿಗೆ ಪ್ರೀತಿಯನ್ನು ಹಂಚಿಕೊಂಡು ಶಾಂತಿ ಸೌಹಾರ್ದತೆಯನ್ನು ಗಟ್ಟಿಗೊಳಿಸುವುದು ಒಂದು ಭಾಗವಾದರೆ, ವರ್ಷಪೂರ್ತಿ ಮಸೀದಿಗಳಲ್ಲಿ ಪ್ರಾರ್ಥನೆ ಸಲ್ಲಿಸಿಕೊಂಡು ಆಯಾ ಪ್ರದೇಶ ಏರಿಯಾಗಳಿಗೆ ಸೀಮಿತವಾಗಿರುವವರು ಜನರು ಹಬ್ಬವನ್ನು ಪ್ರಾರ್ಥನೆ ಸಲ್ಲಿಸುವ ಮೂಲಕ ನಾವೆಲ್ಲರೂ ಒಂದೇ ಎಂಬ ಭಾವನೆ ಬರುತ್ತದೆ ಎಂದು ಟಿಪಿ ಹಮೀದ್ ಇದೇ ಸಂದರ್ಭ ತಿಳಿಸಿದರು.
بسم الله الرحمن الرحيم. هل أتاك حديث الغاشية.
ഖിബ്ലത്തി അദാ ലില്ലാഹി തആല മഅൽ ഇമാമി. ചെറിയ പെരുന്നാളിന്റെ സുന്നത്ത് നിസ്കാരം രണ്ട് റക്അത്ത് കിബ്ലക്ക് മുന്നിട്ട് അദാ ആയിട്ട് ഇമാമോടുകൂടി അള്ളാഹു തആലാക്ക് വേണ്ടി നിസ്കരിക്കും. ഇമാമോടുകൂടി എന്ന് മറന്നല്ല, അത് വളരെ
رحمكم الله.
الله أكبر. الله أكبر. الله أكبر. الله أكبر. الله أكبر. الله أكبر. اغفر ذنوبنا واستر عيوبنا وأد ديوننا واشف أمراضنا واقض حوائجنا وحصل مرادنا يا ذا الجلال والإكرام. اللهم بارك لنا في اجتماعنا هذا وفي عيدنا هذا وفي كل. الله أكبر. الله أكبر. الله أكبر.
ಜ್ಯೂಸ್ ಕುಡ್ದಾ? ಆಯ್ತು. ಏ, ಆಯ್ತು, ಆಯ್ತು. ಇನ್ನೊಂದು ಕುಡಿಯಮ್ಮ. ಅವೆಲ್ಲ ಮಾಡಬಾರ್ದು.